ಈ ಚಕ್ರವರ್ತಿ ಅಂದರೆ ಸಕಲ ಕಲಾವಲ್ಲವನು. ಲೇ ರಾಮ್ಯ, ನನ್ನನ್ನ ಎದುರು ಹಾಕಿಕೊಳ್ಳುವೆ ಕೋಣ್ಣಿ? ನಿನ್ನನ್ನ ಜೀವಂತ ಸಮಾಧಿ ಮಾಡುವುದೇ ನನ್ನ ಉದ್ದೇಶ. ರೋಷಾಗ್ನಿಯಲ್ಲಿ ಕುದಿಯುತ್ತಿದೆ ದೇಶದ ದಾವಾಗ್ನಿ. ನನ್ನೆದುರಿನಲ್ಲಿ ಶೌರ್ಯ ತೋರುವ ವಿರೋಧಿ ರಾಜಕಾರಣಿ ಶತ್ರುಗಳನ್ನು ಹೆಡೆ ಎತ್ತಿದ ನಾಗ ನಾನಾಗಿ ನಾಶ ಮಾಡಿ ಈ ಬಡವರ ಬಾಳಂಗಳದಲ್ಲಿ ಈಜಾಡುವ ಭಯೋತ್ಪಾದಕ ನಾನು, ಈ ಭಾಗದ ಚಕ್ರವರ್ತಿ. ಲೇ ರಾಮ್ಯ, ಅದ್ ಹೇಗೆ ಕೆರೆ ಕಟ್ಟಿಸ್ತೀಯ ನಾನು ನೋಡೇ ಬಿಡ್ತೀನಿ. ಜನಾರ್ದನ್, ಹೂವಿನ ಗಿಡದಲ್ಲಿ ಹೂ ಅರಳುವ ಮುನ್ನವೇ ಚೂಟಿ ಹಾಕಿದರೆ ಮುಗೀತು ಆ ರಾಮ್ಯಾನ ಕಥೆ.
ಹೌದ್ರಿ ಸಾವ್ಕಾರ, ಆ ರಾಮ್ಯಾನ ಸುಮ್ಮನ ಬಿಟ್ರೆ ನಮ್ಮನ್ನು ಜೇಲ್ ಕಂಬಿ ಏನ್ ಸಾಕಸ್ತಾನ. ಆ ರಾಮ್ಯಾಗ ಒಂದ್ ಗತಿ ಕಾಣಿಸಾಕಬೇಕ್ರಿ ಸಾವ್ಕಾರ.
ನೀನೇನಾದ್ರ ಬಗ್ಗೆ ವಿಚಾರಣೆ ಮಾಡಬೇಡ ಜನಾರ್ದನ್. ಈಗಾಗಲೇ ಆ ರಮಾನಂದನ್ನು ಕರೆದುಕೊಂಡು ಬರಲು ಆ ಕಿತಾಪತಿಯನ್ನ ಕಳಿಸಿದ್ದೇನೆ. ಕಿತಾಪತಿ, ಏ ಕಿತಾಪತಿ.
ನಮಸ್ಕಾರ MLA ಸಾಹೇಬರಿಗೆ.
ಹಾ, ನಮಸ್ಕಾರ ರೈತ ಮುಖಂಡರಿಗೆ.
ಏನೋ
ನಿಮ್ಮ ತಮ್ಮ ಡಾಕ್ಟರ್ ಆಗಿದ್ದು ಕೇಳಿ ನನಗೆ ತುಂಬಾ ಸಂತೋಷವಾಯಿತು.
ನೋಡಿ ಸಾಹೇಬರೇ, ಹಿರಿಯರ ಆಶೀರ್ವಾದ, ದೇವರ ಅನುಗ್ರಹ, ಅದು ಅಲ್ಲದೆ ಅವನ ಸ್ವಂತ ಪರಿಶ್ರಮದಿಂದ ಈ ಮಟ್ಟಕ್ಕೆ ಬೆಳೆದಿದ್ದಾನೆ.
ಜನಾರ್ದನ್, ನಮ್ಮ ಸಮಾಚಾರವನ್ನು ತಿಳಿಸುವ ರಮಾನಂದನಿಗೆ.
ರಮಾನಂದ, ನಮ್ಮಂತ ಸಾಹುಕಾರ ಜನರನ್ನ ಎದುರು ಹಾಕೊಂಡು ಯಾಕೆ ಸುಮ್ಮನೆ ಕೈ ಸುಟ್ಕೊಳ್ತೀಯ? ಸುಮ್ಮನೆ ನಮ್ ಜೊತೆ ಕೈ ಜೋಡಿಸಿದ್ರೆ ಸರಿ, ನೀನು ಮುಂದೆ ಬೇಕಾದಷ್ಟು ದುಡ್ಡನ್ನು ಸಂಪಾದಿಸಬಹುದು.
ನೋಡು ಜನಾರ್ದನ್, ರೈತರ ಜೊತೆ ಮಾತನಾಡಿದ್ದು ಆಗಿದೆ. ರೈತರಿಂದ ರೈತರಿಗೆ ಅನ್ಯಾಯವಾಗುವುದಕ್ಕೆ ನಾನು ಯಾವ ಕಾಲಕ್ಕೂ ನಿಮಗೆ ಆಸ್ಪದ ಕೊಡುವುದಿಲ್ಲ.
ರೈತರ ಜೊತೆ ಮಾತನಾಡಿದ್ದು ಆಗಿದೆ, ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದು ಆಗಿದೆ. ಆ ಜಾಗದಲ್ಲಿ ಬಹುದಿನಗಳ ಬೇಡಿಕೆಯಾದ ನಮ್ಮ ಗ್ರಾಮದ ರೈತರಿಗೆ ಕೆರೆ ಕಟ್ಟಿಸಬೇಕೆಂದು ನಿಮ್ಮ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ.
ರಮಾನಂದ್, ಇದು ಕಲಿಯುಗ. ಹಣ ಇದ್ರನ ಜನ ನಮ್ಮ ಬೆನ್ನ ಹಿಂದಿರ್ತಾರ. ಅಂದಾಗ ನೀನು ಹೇಗೆ ಕೆರೆ ಕಟ್ಟಿಸ್ತೀಯ ನಾನು ನೋಡೇ ಬಿಡ್ತೀನಿ.
ನೋಡಿ ಮಿಸ್ಟರ್ ಚಕ್ರವರ್ತಿಯವರೇ, ನಿಮ್ಮ ಅಧಿಕಾರ ಕೇವಲ 5 ವರ್ಷ. 5 ವರ್ಷ ಮೀರಿದ ಮೇಲೆ ಮತ್ತೆ ನಮ್ಮ ಗ್ರಾಮಕ್ಕೆ ಬಂದು ಭವತಿ ಭಿಕ್ಷಾಂದೇಹಿ ಎಂದು ರೈತರ ಮುಂದೆ ಹೋಟಿಗಾಗಿ ಕೈ ಒಡ್ಡುವಿರಲ್ಲ, ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ.
ಲೇ ರಮಾನಂದ್,
ತಡೆಯಿರಿ. ರೈತರ ಪರವಾಗಿ ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾದರೆ ರೈತರು ನಿಮ್ಮನ್ನು ಗೌರವದಿಂದ ಪೂಜಿಸುತ್ತಾರೆ, ಗೌರವದಿಂದ ಪೂಜಿಸುತ್ತಾರೆ.
ರಮಾನಂದ್, ನಾನು ಈ ಭಾಗದ MLA. ನನಗೆ ಹೇಳದೆ ಈ ಊರಲ್ಲಿ ಯಾವ ಕಾರ್ಯವೂ ನಡೆಯುವುದಿಲ್ಲ. ಅದನ್ನ ಹೇಗೆ ತಡಿತೀಯ ನಾನು ನೋಡೇ ಬಿಡ್ತೀನಿ.
ರಮಾನಂದ, ನಮ್ಮಂತವ್ರ ಜೊತೆ ಕೈ ಜೋಡಿಸದೆ ನೀನು ಮುಂದೆ ಒಂದು ದಿನ ದೊಡ್ಡ ರಾಜಕಾರಣಿ ಆಗ್ಬೋದು.
ಬೆಂಕಿ ಹತ್ತಿರ ನಿಮ್ಮ ಅಧಿಕಾರಕ್ಕ, ಬೆಂಕಿ ಹತ್ತಿರ ನಿಮ್ಮ ಅಧಿಕಾರಕ್ಕ. ತಮ್ಮ ಜೊತೆಯಲ್ಲಿ ಗುಂಡಾಗಳನ್ನು ಕಟ್ಟಿಕೊಂಡು ಸರ್ಕಾರದ ಆಸ್ತಿಯನ್ನು ಅವರೇ ಹೆಸರಿಗೆ ಮಾಡಿ ಸರ್ಕಾರದ ಹಣವನ್ನು ನೆಂಗು ನೂರಿ ನೀರು ಕುಡಿಯುವ ನಿಮ್ಮಂಥ ರಾಜಕೀಯ ವ್ಯಕ್ತಿಗಳಿಗೆ ಏನೆನ್ನಬೇಕು? ಇಂಥ ನಾಚಿಕೆಗೆಟ್ಟ ರಾಜಕೀಯ ವ್ಯಕ್ತಿತ್ವ ನಿಮ್ಮದಲ್ಲ ಸಾಹೇಬರೇ, ನಿಮ್ಮದಲ್ಲ. ಈ ಮಾತನ್ನು ಬದಿಗೊಪ್ಪಿಸಿ ನಮ್ಮ ರೈತರು ಹೇಳಿದಂತೆ ಮನಸ್ಸು ಮಾಡಿ ಆ ಜಾಗದಲ್ಲಿ ನಾವು ಕೆರೆಯನ್ನು ಕಟ್ಟಿಸುತ್ತೇವೆ. ಏನು ಮಾಡುತ್ತೀರಿ ನೋಡಿಯೇ ಬಿಡುತ್ತೇನೆ.
ನೋಡ್ರಿ ಯಜಮಾನ್ರಿ, ನೀವು ನಮ್ಮ MLA ಸಾಹೇಬ್ರು ಹೇಳ್ದಂಗೆ ಕೇಳ್ರ ನೀವು ಹಣವನ್ನು ಮಾಡಿಕೊಂಡು ಕುಬೇರರಾಗಬಹುದಲ್ಲ.
ಹಣ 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 ಎಂದು ಬಾಯಿ ಬಿಡುತ್ತಿರುವ ಹಣದ ಕೊನ್ನಿಗಳೇ ನೀವು. ಯಾರಿಗೆ ಬೇಕ್ರಿ ನಿಮ್ಮ ಹಣ? ಒಕ್ಕಲಿಗ ಒಕ್ಕದಿದ್ದರೆ ಬೆಕ್ಕುವುದು ಈ ಜಗವೆಲ್ಲ. ಕಷ್ಟಪಟ್ಟು ಭೂಮಿ ತಾಯಿಯ ಸೇವೆಯನ್ನು ಮಾಡಿದರೆ ಅದರಿಂದ ಬರುವಂಥ ದವಸ ಧಾನ್ಯಗಳಿಗೆ ಭೂಮಿಯ ಮೇಲೆ ಇರತಕ್ಕಂಥ ಇರುವೆ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕುವವನು ಈ ಭೂಮಿಯ ಮೇಲಿನ ರೈತನೆಂಬುದನ್ನು ಮಾತ್ರ ಮರೆಯಬೇಡಿ ಚಕ್ರವರ್ತಿಯವರೇ.
ಲೇ ರಮಾನಂದ್, ನಾವು ದೇಶದ್ರೋಹಿಗಳು. ನಮ್ಮನ್ನ ಎದುರು ಹಾಕಿಕೊಳ್ಳುವುದು ಒಂದ, ಈ ಕಾದ ಕಬ್ಬಿಣದವನ್ನು ಕೈಯಲ್ಲಿ ಹಿಡಿದುಕೊಳ್ಳುವುದು ಒಂದ.
ದೇಶದ್ರೋಹಿಗಳು ನೀವು, ದೇಶದ್ರೋಹಿಗಳು. ಹಿಂದಕ್ಕೆ ಕಿತ್ತೂರು ಸಂಸ್ಥಾನದಲ್ಲಿ ಮಾತೆ ರಾಣಿ ಚೆನ್ನಮ್ಮ ದೇವಿ ಜೊತೆಗೂಡಿಕೊಂಡು ಬ್ರಿಟಿಷ್ ಸಾಮ್ರಾಜ್ಯದವರಿಗೆ ಒಳಸಂಚು ಮಾಡಿ ಆ ರಾಜ್ಯವನ್ನು ಬ್ರಿಟಿಷರಿಗೆ ಒಪ್ಪಿಸಿದಂಥ ನಿನ್ನಂಥ ದೇಶದ್ರೋಹಿಗಳ ಗತಿ ಏನಾಯಿತು? ಅದೇ ಆ ಸ್ಥಾನದಲ್ಲಿ ಆನೆ ಕಾಲಿಗೆ ಕಟ್ಟಿ ಎಳಿಸಿದರೆಂಬುದನ್ನು ಮಾತ್ರ ಮರೆಯಬೇಡಿ ಎಂಬೆಲ್ಲೇ, ಮಾತ್ರ ಮರೆಯಬೇಡಿ. ನಿಮ್ಮಂಥ ದೇಶದ್ರೋಹಿಗಳು ಇರುವಾಗ ನಮ್ಮಂಥ ರೈತರು ಮನಸ್ಸು ಮಾಡಿದರೆ ನಿಮಗೂ ಮುಂದೊಂದು ದಿನ ಅದೇ ಪರಿಸ್ಥಿತಿ ನಿರ್ಮಾಣವಾಗುವುದು ಎಚ್ಚರ.
ಏ ರಮಾನಂದ್, ಅಷ್ಟೊಂದು ಶಕ್ತಿ ನಿನ್ನಲ್ಲಿದೆ, ನಿನ್ನನ್ನ ಜೀವಂತ ಸುಟ್ಟಾಕ್ಬಿಡ್ತೀನಿ.
ಏನು ಮಾಡುವಿರಿ ನನ್ನನ್ನು ನೋಡಿ ಜನಾರ್ದನ್ ಚಕ್ರವರ್ತಿಯವರೇ, ಇದು ಜೋಳದ ಬಾಣವನ್ನುಂಡು ಉಕ್ಕಿನ ಶರೀರ. ನಿಮ್ಮಂಥ ರಾಜಕಾರಣಿಗಳಿಂದ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಗ್ರಾಮದ ರೈತರ ಏಳಿಗೆಗಾಗಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಆ ಸರ್ಕಾರದ ಸ್ಥಳದಲ್ಲಿ ಕೆರೆ ಕಟ್ಟಿಸೇ ಕಟ್ಟಿಸುತ್ತೇನೆ. ನಿಮ್ಮಂಥ ನಿರ್ಲಜ್ಜ ರಾಜಕಾರಣಿಗಳ ಜೊತೆ ಮಾತನಾಡುವುದಕ್ಕಿಂತ ಹೊರಟು ಹೋಗುವುದೇ ಲೇಸ. ನಾನಿನ್ನು ಬರ್ತೇನೆ.
ಸಾವುಕಾರ, ಈ ರಾಮ್ಯಾಗ ಇಟ್ಟು ಸೊಕ್ಕೈತೆ ಅಂದ್ಮ್ಯಾಲ ಈಗೊಂದು ಗತಿ ಕಾಣಿಸ್ಲಾಕ ಬೇಕ್ರಿ ಸಾವುಕಾರ.
ಸಾಹೇಬ್ರೆ, ಮುಂದಿನ ವಾರ ಅವರ ತಮ್ಮನ ಮದುವೆ ಇದೆ. ಆ ರಮಾನಂದ ಹೆಂಡತಿಗೆ, ಅದು ತಮ್ಮನ ಹೆಂಡತಿಗೆ ಜಗಳ ಹಚ್ಚಿದರೆ ಮುಗಿದು ಹೋಯಿತು.
ಒಳ್ಳೆಯ ವಿಚಾರ ಕಿತಾಪತಿಯವರೇ. ಆ ಕಾರ್ಯವನ್ನು ಮಾಡುವುದು ಮುಂದೆ ನಿಮ್ಮ ಮತ್ತು ಜನಾರ್ದನವರ ಆದ್ಯ ಕರ್ತವ್ಯ. ನಡೀರಿ, ಹೋಗೋಣ.
ಆಯ್ತು ಸಾಬ್ರೆ, ಬನ್ನಿ.